ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಇವತ್ತು ಅಗ್ನಿಪುರಾಣದಲ್ಲಿ ಬಂದಿರುವಂತಹ ವ್ರತಗಳ ಬಗ್ಗೆ, ಯಾವುದೇ ವ್ರತವನ್ನ ಮಾಡಿದ್ರೂ ಈಗ ಹೇಳುವಂತಹ ಎಲ್ಲ ನಿಯಮಗಳನ್ನ ಪಾಲನೆಯನ್ನ ಮಾಡಬೇಕು. ವ್ರತ ನಮಗೆ ಫಲ ಕೊಡಬೇಕು ಅಂದ್ರೆ ಯಾವುದೇ ವ್ರತ ಆಗಿರಬಹುದು, ಈಗ ಹೇಳುವಂತಹ ಎಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು. ಎಷ್ಟೋ ಜನ ಹೇಳ್ತಾರೆ, ನಾವು ಅಂಥ ವ್ರತ ಮಾಡಿದ್ದೀವಿ, ಇಂಥ ವ್ರತ ಮಾಡಿದ್ದೀವಿ, ಆದರೆ ಫಲನೇ ಬಂದಿಲ್ಲ. ಕಾರಣ ಏನು ಅಂದ್ರೆ ಈ ಎಲ್ಲ ನಿಯಮಗಳನ್ನ ಪಾಲನೆ ಮಾಡಿರೋದಿಲ್ಲ. ಮಾಡಿದ್ರು ಕೆಲವೊಂದು ಮಾಡಿರ್ತಾರೆ, ಕೆಲವೊಂದು ಬಿಟ್ಟಿರ್ತಾರೆ. ಪೂರ್ಣವಾಗಿ ಮಾಡಿದಾಗ ಮಾತ್ರ ಫಲ ಬರ್ಲಿಕ್ಕೆ ಸಾಧ್ಯ. ಯಾವುದೇ ವ್ರತ ಮಾಡಿದ್ರೂ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಜೊತೆಗೆ ಭಗವಂತ ಪ್ರೀತನಾಗಲಿ ಅನ್ನುವಂತಹ ಭಾವನೆ ಅದು ಅತ್ಯಂತ ಅವಶ್ಯಕ ಮತ್ತು ಕಡ್ಡಾಯ. ಹಾಗಿದ್ರೆ ಮಾತ್ರ ಫಲ ಬರ್ಲಿಕ್ಕೆ ಸಾಧ್ಯ. ಅಗ್ನಿಪುರಾಣ ಕೆಲವೊಂದು ನಿಯಮಗಳನ್ನ ಹೇಳುತ್ತೆ. ಕ್ಷಮಾ ಸತ್ಯಂ ದಯಾ ದಾನಂ ಶೌಚಮಿಂದ್ರಿಯ ನಿಗ್ರಹ ದೇವಪೂಜಾಗ್ನಿಹರಣಂ ಸಂತೋಷಾಸ್ತೇಯಮೇವ ಚ ಸರ್ವವ್ರತ ಸ್ವಯಂ ಧರ್ಮೋ ಸಾಮಾನ್ಯೋ ದಶದಾ ಸ್ಮೃತಃ. ಯಾವುದೇ ವ್ರತ ಮಾಡಬೇಕಾದ್ರೆ ಮೊದಲನೇ ಲಕ್ಷಣ ನಿಯಮ ಕ್ಷಮ. ಕ್ಷಮಾ ಬುದ್ಧಿ ಇರಬೇಕು, ಕ್ಷಮಿಸುವಂತಹ ಗುಣ ನಮ್ಮಲ್ಲಿ ಇರಬೇಕು, ಅದು ಮೊದಲನೇ ಲಕ್ಷಣ. ಇನ್ನು ಎರಡನೇದ್ದು ಯತ್ಸತಾಂ ಹಿತಮತ್ಯಂತಂ ತತ್ಸತ್ಯಮಿತಿ ಚಕ್ಷತೆ. ಸತ್ಯವನ್ನೇ ಮಾತಾಡಬೇಕು. ಸಜ್ಜನರಿಗೆ ಯಾವುದು ಹಿತವೋ ಅಂತಹ ಸತ್ಯವನ್ನ ಮಾತಾಡಬೇಕು. ದಯಾ, ಎಲ್ಲರ ಮೇಲೆ ದಯಾ ಇರಬೇಕು.
ಇನ್ನು ದಾನ ಮಾಡುವಂತಹ ಗುಣ ಇರಬೇಕು. ಬಂದಿದ್ದೆಲ್ಲ ಬರಲಿ ನನ್ಗೇ ಇರಲಿ ಅನ್ನುವಂತಹ ಭಾವನೆ ಇರಬಾರ್ದು. ಕೈಯಲ್ಲಿ ದಾನ ಮಾಡುವಂತಹ ಗುಣ ಇರಬೇಕು. ಕೈ ಬಿಚ್ಚಿ ದಾನ ಮಾಡಿದ್ರೆ ಭಗವಂತ ಕೈಯನ್ನು ಉದ್ದವನ್ನಾಗಿ ಮಾಡಿರ್ತಾನೆ, ಚೆನ್ನಾಗಿ ಇರೋ ಹಾಗೆ ಮಾಡ್ತಾನೆ ಕೈಯನ್ನ. ದಾನ ಮಾಡುವಂತಹ ಬುದ್ಧಿ ಇರಬೇಕು. ಇನ್ನು ಶೌಚ, ಶುಚಿಯಾಗಿರಬೇಕು, ಮಾನಸಿಕವಾಗಿ ಶುಚಿಯಾಗಿರಬೇಕು, ದೈಹಿಕವಾಗಿ ಶುಚಿಯಾಗಿರಬೇಕು. ಬೇಕಾದಷ್ಟು ನಮ್ಮ TATVAJNANATARANGINI ವಾಹಿನಿಯಲ್ಲಿ ಬಹಳಷ್ಟು ಇದರ ಬಗ್ಗೆ ಹೇಳಿದ್ದೀವಿ. ಶೌಚದ ಬಗ್ಗೆ, ಸ್ನಾನ ಬಾಹ್ಯ ಶೌಚವನ್ನು ಕೊಡುವಂಥದ್ದು, ಭಗವಂತನ ನಾಮಸ್ಮರಣೆ ಅದು ಆಂತರಿಕವಾದ ಶೌಚವನ್ನು ಕೊಡುವಂಥದ್ದು. ಇನ್ನು ಇಂದ್ರಿಯ ನಿಗ್ರಹ, ಇದಂತೂ ಅತ್ಯಂತ ಅವಶ್ಯಕ. 11 ಇಂದ್ರಿಯಗಳು ನಮಗೆ, ಆ 11 ಇಂದ್ರಿಯಗಳ ನಿಗ್ರಹ ನಮಗೆ ಬೇಕು. ಅಂದ್ರೆ ಏಕಾದಶಿಯಾದಿ ಉಪವಾಸವನ್ನ ಆಚರಣೆ ಮಾಡಬೇಕು. ಏಕಾದಶ ಇಂದ್ರಿಯಗಳನ್ನ ಹಿಡಿತದಲ್ಲಿ ತರುವಂತಹ ಶಕ್ತಿ ನಿರಾಹಾರಸ್ಯ ದೇಹಿನಾಂ, ಕೃಷ್ಣ ಪರಮಾತ್ಮನ ಒಂದು ಸಂದೇಶ. ಆಮೇಲೆ ನಿತ್ಯದಲ್ಲಿ ದೇವರ ಪೂಜೆಯನ್ನ ಮಾಡಬೇಕು, ಸಂತೋಷದಿಂದ ಇರಬೇಕು. ಕೆಲವರು ಯಾವಾಗ್ಲೂ ದುಃಖ ಪಡ್ತಿರ್ತಾರೆ, ಕೆಟ್ಟ ಮುಖ ಹಾಕೊಂಡಿರ್ತಾರೆ. 14 ಲೋಕ ಇವ್ರ ತಲೆ ಮೇಲೆ ಬಿದ್ದಿದೆ ಅನ್ನೋ ಹಾಗೆ ಓಡಾಡ್ತಾ ಇರ್ತಾರೆ. ಹಾಗಿರಬಾರ್ದು ಅಂತಾರೆ. ಭಗವಂತ ಕೊಟ್ಟಿದ್ರಲ್ಲಿ ಬಂದಷ್ಟರಿಂದಲೇ ಬಾಳಿಕೋ ಗೋವಿಂದ ನಿನ್ನವನೆಂದು ಹೇಳಿಕೋ, ಅಂಜ ಬ್ಯಾಡ ಬ್ಯಾಡೆಲೋ ಜೀವ. ಭಗವಂತ ನಮಗೆ ಎಷ್ಟು ಕೊಡ್ತಾನೋ ಅದರಲ್ಲೇ ಸಂತೋಷ ಪಡುವಂತಹ ಗುಣ ನಮ್ಮಲ್ಲಿರಬೇಕು. ಆಮೇಲೆ ಅಸ್ತೇಯ, ಕದಿಯುವಂತಹ ಗುಣ ಇರಬಾರ್ದು, ಯಾವ ವಸ್ತು ಕದ್ದಿದ್ದಾಗಿರಬಾರ್ದು. ಇವೆಲ್ಲ ಎಲ್ಲಾ ವ್ರತಗಳಿಗೂ ಸಾಮಾನ್ಯವಾದ ಧರ್ಮ. ನೀವು ಯಾವುದೇ ವ್ರತ ಮಾಡಿ, ಅದು ಏಕಾದಶಿ ವ್ರತ ಆಗಿರಬಹುದು, ಚಾತುರ್ಮಾಸ್ಯ ವ್ರತ ಆಗಿರಬಹುದು, ವರಮಹಾಲಕ್ಷ್ಮಿ ವ್ರತ ಆಗಿರಬಹುದು, ಸತ್ಯನಾರಾಯಣ ಪೂಜೆ ವ್ರತ ಆಗಿರಬಹುದು, ಯಾವ ವ್ರತ ಮಾಡಿದ್ರು ಅನಂತರ ವ್ರತ ಆಗಿರಬಹುದು, ಎಲ್ಲ ವ್ರತಗಳನ್ನ ಮಾಡಬೇಕಾದ್ರೆ ಎಲ್ಲ ಲಕ್ಷಣಗಳು ನಮ್ಮಲ್ಲಿರಬೇಕು. ಆಗ ಮಾತ್ರ ಭಗವಂತ ಅನುಗ್ರಹವನ್ನ ಮಾಡಲಿಕ್ಕೆ ಸಾಧ್ಯ. ಆಮೇಲೆ ತಾಂಬೂಲ ಸ್ವೀಕಾರವನ್ನ ಮಾಡಬಾರ್ದು, ಹಗಲು ನಿದ್ರೆಯನ್ನ ಮಾಡಬಾರ್ದು, ಮೈಥುನವನ್ನ ಮಾಡಬಾರ್ದು, ಆಮೇಲೆ ಲೌಕಿಕವಾದ ಮಾತುಗಳನ್ನ ಆಡಬಾರದು ಅಂತ ಹೇಳ್ತಾರೆ. ಭಗವದ್ವಿಷಯಕವಾಗಿ ಮಾತಾಡಬೇಕು, ಆಗ ಮಾತ್ರ ಅದು ವ್ರತ ಫಲ ಬರಲಿಕ್ಕೆ ಸಾಧ್ಯ. ಇನ್ನು ವ್ರತ ಪೂರ್ಣವಾದ ಫಲ ಕೊಡಬೇಕು ಅಂದ್ರೆ ಜಪೋ ಹೋಮಶ್ಚ ಸಾಮಾನ್ಯ ವ್ರತಾಂತೆ ದಾನಮೇವಚ.
ಚತುರ್ವಿಂಶ ದ್ವಾದಶ ವಾ ಪಂಚಾವಾ ತ್ರಯ ಏಕತಃ ಏಕತಃ ಅಂತ ಹೇಳ್ತಾರೆ. ಸಂಪೂರ್ಣವಾದ ಫಲ ನಮಗೆ ವ್ರತದಿಂದ ಬರಬೇಕು ಅಂದ್ರೆ ಜಪವನ್ನ ಮಾಡಬೇಕು, ಹೋಮ ಮಾಡಬೇಕು, ದಾನ ಮಾಡಬೇಕು, ಬ್ರಾಹ್ಮಣರಿಗೆ ಭೋಜನವನ್ನ ಮಾಡಿಸಬೇಕು. ವಿಪ್ರಾಹ ಪ್ರಪೂಜ್ಯ ಗುರವೋ ಭೋಜ್ಯಾಹ ಶಕ್ಯಾತು ದಕ್ಷಿಣ. ಭೋಜನವನ್ನ ಮಾಡಿಸಬೇಕು, ಗುರುಪೂಜೆಯನ್ನ ಮಾಡಬೇಕು. ಇವೆಲ್ಲ ಮಾಡಿದಾಗ ಜೊತೆಗೆ ಜಲಪಾತ್ರಂ ಚ ಅನ್ನಪಾತ್ರಂ, ನೀರು ತುಂಬಿರುವಂತಹ ಪಾತ್ರೆಯನ್ನು ದಾನ ಕೊಡಬೇಕು, ಛತ್ರಿಯನ್ನ, ಆಸನವನ್ನ, ಹಾಸಿಗೆಯನ್ನ, ಶಯ್ಯ ಹಾಸಿಗೆಯನ್ನ, ವಸ್ತ್ರವನ್ನ, ನೀರು ತುಂಬಿರುವಂತಹ ಪೂರ್ಣ ಕುಂಭವನ್ನ, ಗೋದಾನವನ್ನ, ಸುವರ್ಣದಾನವನ್ನ, ಪಾದುಕೆಯನ್ನ ತನ್ನ ತನ್ನ ಯಥಾಶಕ್ತಿ ಯೋಗ್ಯವಾದ ಸತ್ಪಾತ್ರರಿಗೆ ದಾನವನ್ನಾಗಿ ಮಾಡಬೇಕಪ್ಪ. ಅಗ್ನಿಪುರಾಣ ಹೇಳ್ತಾ ಇದೆ. ಇಷ್ಟೆಲ್ಲ ಮಾಡಿದಾಗ ಮಾತ್ರ ಅದು ಫಲ ಬರಲಿಕ್ಕೆ ಸಾಧ್ಯ. ಇನ್ನು ಸೌಭಾಗ್ಯವತಿಯರು ತನ್ನ ಪತಿಯ ಅನುಜ್ಞೆಯನ್ನ ಪಡೆದು ವ್ರತವನ್ನು ಮಾಡಬೇಕಪ್ಪ. ಯಾವುದೇ ವ್ರತ ಫಲ ಬರಬೇಕು ಅಂದ್ರೆ ಸ್ತ್ರೀಭಿರ್ವಾಕ್ಯೇನ ಕರ್ತವ್ಯಂ ಸ್ವಪತ್ನ್ಯುಹು ಪುಣ್ಯವರ್ಧನಂ. ಪತಿಯ ಒಂದು ಆಜ್ಞೆಯನ್ನ ಪಡೆದು ವ್ರತವನ್ನ ಮಾಡೋದು ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಅದರಲ್ಲೂ ಮೊಸರಿಗಿಂತ ತುಪ್ಪ ಶ್ರೇಷ್ಠ ನಮಗೆ ಲೋಕದಲ್ಲಿ ನಾವು ಕಾಣ್ತೀವಿ. ಹಾಗೆಯೇ ಕಾರ್ತೀಕ ಮಾಸ ಎಲ್ಲ ಮಾಸಗಳಿಗೆ ಅಧಿಕವಾಗಿರುವಂತಹ ಪುಣ್ಯವನ್ನ ಕೊಡುವಂಥದ್ದು. ಕಾರ್ತೀಕಕ್ಕಿಂತಲೂ ಮಾಘ ಮಾಸ, ಮಾಘಕ್ಕಿಂತಲೂ ವೈಶಾಖ ಮಾಸ ಅದು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಕಾರ್ತಿಕಾಧಿಕೋ ಮಾಘೋ ಮಾಘಾತ್ ವೈಶಾಖ ಉತ್ತಮಃ ಸ್ಕಂದ ಪುರಾಣ ಹೇಳ್ತಾ ಇದೆ. ತಸ್ಮಿನ್ ಮಾಸೇ ಕೃತೋ ಧರ್ಮೋ ವರ್ಧತೆ ವಟಬೀಜವತ್. ವೈಶಾಖ ಮಾಸದಲ್ಲಿ ಮಾಡುವಂತಹ ಧರ್ಮಗಳು, ನಿಯಮಗಳು, ಉಪವಾಸಗಳು, ವ್ರತ, ಜಪ, ತಪ, ಹೋಮ, ಅಧ್ಯಯನ, ದೊಡ್ಡವರ ಸೇವೆ, ಇವೆಲ್ಲ ನಿಮಗೆ ಹೆಂಗೆ ಫಲ ಕೊಡ್ತಾವೆ ಅಂದ್ರೆ ಅದಕ್ಕೊಂದು ಉದಾಹರಣೆಯನ್ನು ಕೊಟ್ಟರು. ವಟಬೀಜವತ್, ವಟಬೀಜದಂತೆ ಹೆಂಗೆ ವರ್ಧನೆ ವೃದ್ಧಿ ಆಗ್ತಾ ಹೋಗ್ತದೋ ಹಂಗೆ ನಿಮ್ಮ ಪುಣ್ಯ ಅಷ್ಟು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಆದ್ದರಿಂದ ಈ ಎಲ್ಲಾ ಮಾಸಗಳು, ಕಾರ್ತೀಕ ಎಲ್ಲ ಮಾಸದಲ್ಲೂ ಮಾಡಬೇಕು, ಅದರಲ್ಲೂ ಕಾರ್ತೀಕ, ಮಾಘ, ಈಗ ಮುಂದೆ ಬರುವಂತದ್ದೇ ಮಾಘ, ಮಾಘ ಮಾಸ ಆಗಿರ್ಬೋದು, ಬಹಳ ಶ್ರೇಷ್ಠವಾದ ಮಾಸಗಳು ಅಂತ ಹೇಳ್ತಾರೆ. ಅದರಲ್ಲೂ ಪ್ರಾತಃ ಕಾಲ ಸ್ನಾನ ಮಾಡುವಂತಹ ವ್ಯಕ್ತಿ ಎಲ್ಲಾ ಮಾಸದಲ್ಲೂ ಮಾಡಬೇಕು. ಪ್ರತಿನಿತ್ಯ ಪ್ರಾತಃ ಕಾಲ ಸ್ನಾನ ವಿಹಿತವಾಗಿರುವಂಥದ್ದು. ಅದರಲ್ಲೂ ವಿಶೇಷವಾಗಿ ತುಲಾ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಮತ್ತು ಮೇಷ ಸಂಕ್ರಾಂತಿ ಮೂರೂ ಕಡೆ ತಪ್ಪದೇ ಸ್ನಾನ ಮಾಡಬೇಕು ಪ್ರಾತಃ ಕಾಲದಲ್ಲಿ. ಭಾರಿ ವಿಶೇಷವಾದ ಫಲ ಅಂತ ಹೇಳ್ತಾರೆ. ಅದರಲ್ಲೂ ಕಾರ್ತೀಕ ಮಾಸಕ್ಕಿಂತಲೂ ಕಾರ್ತೀಕ ಮಾಸ ಸ್ನಾನಕ್ಕೆ ಮೊದಲನೇ ಸ್ಥಾನವನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ಗೊತ್ತಿರುವಂತಹ ವಿಷಯ ಇದು. ಕಾರ್ತೀಕ ಮಾಸದಲ್ಲಿ ಮಾಡುವಂತಹ ಸ್ನಾನ ಅದು 1000 ಪಟ್ಟು ಫಲ ಕೊಡುತ್ತದೆ. ಕಾರ್ತಿಕಂ ಸರ್ವ ಮಾಸೇಭ್ಯಃ ಸಹಸ್ರ ಫಲದಂ ವಿದುಹು. ಅಷ್ಟು ಶ್ರೇಷ್ಠವಾದದ್ದು ಕಾರ್ತೀಕ ಮಾಸ. ಇನ್ನು ಅದಕ್ಕಿಂತ ಲಕ್ಷ ಪಟ್ಟು ತಸ್ಮಾದ್ ಲಕ್ಷ ಗುಣೋ ಮಾಘ ಇತಿ ಪ್ರಾಹ ಜನಾರ್ದನ. ಮಾಘ ಮಾಸದ ಸ್ನಾನ ಇದೆ ಅಲ್ಲ, ಅದು 1,00,000 ಪಟ್ಟು ಫಲ ಕೊಡ್ತದೆ. ಅದಕ್ಕಿಂತ ನ ಮಾಘ ಸ್ನಾನಾತ್ ಪರೋಸ್ತಿ ಧರ್ಮೋ, ಮಾಘ ಸ್ನಾನದಷ್ಟು ಇನ್ನೊಂದು ಮಾಸವೇ ಇಲ್ಲ. ಆದ್ದರಿಂದ ನ ಮಾಘ ಸ್ನಾನದ ಪರಾಪರಾಗತಿ, ಅಷ್ಟು ಪುಣ್ಯ ಗಳಿಸ್ಲಿಕ್ಕೆ ಎದರಿಂದಲೂ ಸಾಧ್ಯ ಇಲ್ಲ. ಅಂದ್ರೆ ಅಷ್ಟು ಫಲ ಕೊಟ್ಟಿದ್ದಾರೆ. ಸ್ನಾನ ಮಾಡ್ಲಿಕ್ಕೇನು ಮನೆಯಲ್ಲೆಲ್ಲರೂ ಅವಕಾಶ ಇರುವಂಥದ್ದೇ. ಪ್ರಾತಃ ಕಾಲದಲ್ಲಿ ಬೇಗ ಎದ್ದು ಮಾಘ ಮಾಸದಲ್ಲಿ ಸ್ನಾನ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ತಪ್ಪಿಸಬಾರದು ಅಂತ ಹೇಳ್ತಾರೆ ಸ್ಕಾಂದ ಪುರಾಣ. ಮಾಘ ಮಾಸದ ಸ್ನಾನ ಇದು ಭಾರೀ ವಿಶೇಷವಾದ ಫಲವನ್ನ ಕೊಡುವಂಥದ್ದಪ್ಪ. ಅದರಲ್ಲೂ ಉತ್ತರಾಯಣ ಬಂದಿರುವಂಥದ್ದು ಮಾಘ ಮಾಸ ಭಾರೀ ವಿಶೇಷವಾದ ಫಲ. ದೇವತೆಗಳಿಗೆ ಪ್ರಾತಃ ಕಾಲ ಇದ್ದ ಹಾಗೆ, ದಕ್ಷಿಣಾಯಣ ರಾತ್ರಿಕಾಲ ಇದ್ದ ಹಾಗೆ. ಹಾಗಾಗಿ ಅವಶ್ಯವಾಗಿ ಮಾಡಬೇಕಪ್ಪ. ಅದರಲ್ಲೂ ಕಲಿಯುಗ ಇದೆ ಅಲ್ಲ, ಬಹಳ ಶ್ರೇಷ್ಠವಾದದ್ದು. ಬೇಕಾದಷ್ಟು ದಾಸರಾಯರ ಪದಗಳನ್ನು ನಾವು ನೋಡ್ತೀವಿ. ಅದರಲ್ಲೂ ವಿಷ್ಣು ಪುರಾಣ ಒಂದು ಮಾತು ಹೇಳ್ತದೆ, ಕೃತಯುಗದಲ್ಲಿ 10 ವರ್ಷ ಧರ್ಮಾಚರಣೆ ಮಾಡಿದ್ರೆ ಏನು ಫಲ ಬರಬೇಕು, ತ್ರೇತಾಯುಗದಲ್ಲಿ 6 ತಿಂಗಳುಗಳ ಕಾಲ ಮಾಡಿದ್ರೆ ಆ ಧರ್ಮಾಚರಣೆಯನ್ನು ಮಾಡಿದ್ರೆ ಏನು ಫಲ ಬರಬೇಕು, ದ್ವಾಪರದಲ್ಲಿ 1 ತಿಂಗಳು ಮಾಡಿದ್ರೆ ಏನು ಫಲ ಬರಬೇಕು, ಆ ಫಲ ಕಲಿಯುಗದಲ್ಲಿ 1 ದಿವಸ ಮಾಡೋದ್ರಿಂದ ಬರ್ತಾ ಇದೆ. ಅಂದ್ರೆ ಕಲಿಯುಗದಲ್ಲಿ ಮಾಡ್ಲಿಕ್ಕೆ ಬಹಳಷ್ಟು ವಿಘ್ನಗಳು, ಕಲಿಯುಗ ಅದಕ್ಕೆ ಕಲಿಯ ಬಾಧೆ ಜಾಸ್ತಿ. ಹಾಗಾಗಿ ಭಗವಂತನ ನಾಮಸ್ಮರಣೆಯನ್ನ ಮಾಡಿದ್ರೆ ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು ಅಂತ ದಾಸರ ಮಾತು. ಹಾಗಾಗಿ ಕಲಿಯುಗದಲ್ಲಿ ಧರ್ಮಾಚರಣೆಯಿಂದ ಭಾರೀ ವಿಶೇಷವಾದ ಫಲ. ಹಾಗಾಗಿ ಈ ವ್ರತಗಳನ್ನ ಯಾವುದೇ ವ್ರತ ಮಾಡಬೇಕಾದ್ರೂ ಈ ಎಲ್ಲ ನಿಯಮಗಳನ್ನ ಮನಸ್ಸಿನಲ್ಲಿಟ್ಟುಕೊಂಡು ವ್ರತವನ್ನ ಮಾಡೋದ್ರಿಂದ ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ.